ನಿಮ್ಮ ಸಮಯ 30 ನಿಮಿಷ ಕೊಡಬೇಕು ನನಗೆ. ಯಾಕೆ 30 ನಿಮಿಷ ಅಂದರೆ, ಈ ಕೋಟೆ ಒಳಗೆ ಇಡಬೇಕಾದ್ರ ಕಾರಣ ಅದರ ಬಗ್ಗೆನೂ ಒಂದು ಸ್ವಲ್ಪ ಹೇಳಬೇಕಾಗ್ತದೆ. ಈ ಊರಿಗೆ ಬಂದಿರಲ್ಲ, ಈ ಊರಿನ ಮಹತ್ವವನ್ನು ನೀವು ತಿಳ್ಕೊಂಡು ಹೋಗ್ಬೇಕು. NSS ಪ್ರಮುಖವಾದಂಥ ಉದ್ದೇಶ ಇವತ್ತಿನ ಇದೆ, ಈ 30 ನಿಮಿಷದಲ್ಲಿದೆ. ನಾಳೆ ಮಾಡುವಂಥ ಶ್ರಮದಾನವೂ ಸೇರಿದಂತೆ ಇದರೊಳಗಿರ್ತದೆ. ಇದು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಸೇಡಂನ NSS ಘಟಕಗಳು ಜಂಟಿಯಾಗಿ ಇವತ್ತೇನು ಕೋಟೆ ಆಂಜನೇಯ ದೇವಸ್ಥಾನದ ಪರಿಸರದಲ್ಲಿ ಈ ಬೌದ್ಧಿಕ ಕಾರ್ಯಕ್ರಮದಲ್ಲಿ, ಈ ಉಪನ್ಯಾಸ ಕಾರ್ಯಕ್ರಮದಲ್ಲಿ ನಾವೆಲ್ಲ ಸಮಾವೇಶಗೊಂಡಿದ್ದೀವಿ. ಮಾನ್ಯ ಗೌರವಾನ್ವಿತ ಪ್ರಿನ್ಸಿಪಾಲರಾದಂಥ, ನಿಮ್ಮೆಲ್ಲರ ನೆಚ್ಚಿನ ಪ್ರಿನ್ಸಿಪಾಲರಾದಂಥ ಪ್ರೊಫೆಸರ್ ಬಸವರಾಜ್ ಕೋನೇರವರಲ್ಲಿಯೂ, NSS ಅಧಿಕಾರಿಗಳಾದಂಥ ಸರಳ ಜೀವಿಗಳಾದಂಥ ಡಾಕ್ಟರ್ ಮಲ್ಲಿಕಾರ್ಜುನ್ ಮುಗುಳಿಯವರಲ್ಲಿಯೂ, ಅಷ್ಟೇ ಸರಳ ಜೀವಿಗಳು, ಶ್ರಮಜೀವಿಗಳಾದಂಥ ಡಾಕ್ಟರ್ ವಿಲಾಸ್ ಸಾಳಂಕಿ ಅವರಲ್ಲಿಯೂ, ಅಷ್ಟೇ ನಯ ವಿನಯತೆ ರೂಢಿಸಿಕೊಂಡಿರುವಂಥ ಸಹೋದರಿ ಡಾಕ್ಟರ್ ಸುವರ್ಣ ಹಳ್ಳೊಳ್ಳಿಯವರಲ್ಲಿಯೂ, ಭಾಗವಹಿಸಿದಂಥ ನಿಮ್ಮೆಲ್ಲರಿಗೂ, ಯಾರ್ಯಾರು ಭಾಗವಹಿಸಿರಿಲ್ಲ, ಸಿಬ್ಬಂದಿ ಇರ್ಬೋದು, ಶಿಬಿರಾಧಿಕಾರಿ, ಶಿಬಿರಾರ್ಥಿಗಳಿರ್ಬೋದು, ನಿಮ್ಮೆಲ್ಲರಿಗೂ ಶರಣು ಶರಣ. ಈ ಕೋಟೆಯ ಒಂದಿಷ್ಟು ಪರಿಚಯವನ್ನ ನಾವು ಮಾಡಿಕೊಂಡು ಮುಂದಿನ ಜನಾಂಗಕ್ಕೆ ನಾವು ತಿಳಿಸ್ಬೇಕಾಗಿದೆ. ಈಗ ನಮ್ಮ ಜನ್ರೇಷನ್ ಹೋಯ್ತು, ಹೋಗ್ತದೆ. ಈಗ ನಿಮ್ಮ ಜನ್ರೇಷನ್, ನೀವು ನ್ಯೂ ಜನ್ರೇಷನ್ ನೀವೆಲ್ಲ. ಈಗ ನಾವು ಬರ್ತಾ ಬರ್ತಾ ಕೋಟೆಯನ್ನ ನಾವು ನೋಡಿದ್ದೀವಿ. ಬಹಳ ಚೆನ್ನಾಗಿ ಅಬ್ಸರ್ವ್ ಮಾಡಿರಿ ಇಲ್ಲೋ ಗೊತ್ತಿಲ್ಲ, ನೀವೆಲ್ಲ ಆಜು ಬಾಜು ಕೋಟೆ ಬುರ್ಜ ಎಲ್ಲವೂ ನೋಡಿರಿ. ಇಲ್ಲಿನ ಶಿಲ್ಪಗಳು, ಕೋಟೆಗಳು ಬಹಳ ಚಂದ ಸ್ವಚ್ಛತೆಯನ್ನ ನೀವು ಮಾಡಿರಿ. ನಿಮಗೆ ಜೋರಾಗಿ ಚಪ್ಪಾಳೆ, ಮೊದಲು ನಿಮಗೆ ಜೋರಾಗಿ. ಮತ್ತು ಆಮೇಲೆ ಈ ಕಾಲೇಜಿನಲ್ಲಿ ಆಸಕ್ತಿ ಇಂದ ಪ್ರಿನ್ಸಿಪಾಲ್ರು ಬಸವರಾಜ್ ಕೋನೇರಿ ಅವರು, NSS ಅವರುಕ್ಕಿಂತ ಮುಂಚೆ ಪ್ರೊಫೆಸರ್ ಶಾಂತಪ್ಪ ಅವರು ಯಾವ ಶಿಬಿರವೂ ನನಗೆ ಬಿಟ್ಟು ಮಾಡಿಲ್ಲ ಅವರು. ಇತ್ತೀಚೆಗೆ ನಮ್ಮ ಗೆಳೆಯರಾದಂಥ ಡಾಕ್ಟರ್ ಮಲ್ಲಿಕಾರ್ಜುನ್ ಮತ್ತು ಡಾಕ್ಟರ್ ವಿಲಾಸ್ ಸಾಳಂಕಿ ಅವರು ಜೋಡೆತ್ತುಗಳಾಗಿ ಬಹಳ ಅದ್ಭುತವಾದಂಥ ಈ ಕೋಟೆ ಒಳಗೆ ಪಂಡಿತ್ ಸರ್ ಅಂತ ಹೇಳಿ ಅವರು ಸಹಿತ ಇಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ನನಗೆ ಇವರು 2-3 ವರ್ಷದಿಂದ ಪರಿಚಯ, ಪಂಡಿತ್ ಅವರು ಪರಿಚಯ, ಬಟ್ ಮೊನ್ನೆ ತಾನೇ ಬಂದಿದ್ದಾರೆ ಅಂತ ಕೇಳಿದ್ದೆ. ಸೊ ಈ ರೀತಿಯಾದಂಥ ಒಂದು ಕಾರ್ಯಕ್ರಮ ಮಾಡುವುದಲ್ಲ, ನಿಮ್ಮನ್ನ ಕಾಲೇಜಿನೊಳಗೆ ನಾನು ಕಾಲೇಜಿನಾಗ ಕರೆಸದಾಗ ಹೇಳಿದೆ, ಮುಂದಿನ ಸಲ ಇಲ್ಲಿ ಮಾಡಂಗಿಲ್ಲ ಸರ್ ಅಂತ ಹೇಳಿದೆ. ಪ್ರಿನ್ಸಿಪಾಲ್ರಿಗೆ ವಿನಂತಿ ಮಾಡಿದೆ. ನಾನು ಅಲ್ಲಿ ಉಪನ್ಯಾಸಕನಾಗಿ ಶರಣ ಸಾಹಿತ್ಯದ ಬಗ್ಗೆ ಮಾತನಾಡಿದೆ. ಮುಂದಿನ ಸಲ ಮಳಖೇಡದ ಕೋಟೆ ಒಳಗೆ ಮಾಡಬೇಕು, ಕೋಟೆಯ ಪರಿಚಯವನ್ನ ಮಾಡಿಸ್ಬೇಕು, ನಮ್ಮ ಅಭಿಮಾನದ ನೆಲ ಏನದಲ್ಲ ಸೇಡಂ ತಾಲೂಕಿನ ಮಾನ್ಯಖೇಟದ ಮಕ್ಕಳಿಗೆ ಪರಿಚಯ ಆಗಬೇಕನ್ನುವಂಥ ಹಿನ್ನೆಲೆ ಇಟ್ಕೊಂಡು ಅವರಿಗೆ ಹೇಳಿದಾಗ ತಕ್ಷಣವೇ ಜಾರಿಗೆ ತಂದು ನಿಮ್ಮೆಲ್ಲರನ್ನ ಇಲ್ಲಿ ಸೇರಿಸಿದ್ದಾರೆ. ಯಾರು? ಪ್ರಿನ್ಸಿಪಾಲ್ರು ಮತ್ತು NSS ಅಧಿಕಾರಿಗಳು. ಬಹಳ ಖುಷಿ ಅನಿಸ್ತದೆ. ಈ ಸಂದೇಶ ಎಲ್ಲಿಗೆ ಹೋಗಬೇಕಂತಂದ್ರೆ ಉಳಿದ ಕಾಲೇಜುಗಳಿಗೆ, ಕಲಬುರಗಿಯಲ್ಲಿರುವಂತಹ ಯೂನಿವರ್ಸಿಟಿ ಎಲ್ಲ ಕಾಲೇಜುಗಳಿಗೆ ಒಂದೇ ಸಂದೇಶ ಹೋಗಬೇಕು ನಿಮ್ಮ ಮುಖಾಂತರ. ಬನ್ನಿ ಮಳಖೇಡಕ್ಕೆ, ಸ್ವಚ್ಛತೆ ಮಾಡಬೇಕು ನೀವು. ಮಳಖೇಡ್ ಅಂದ್ರೆ ಹೇಗಿದೆ, ಕನ್ನಡ ಕಟ್ಟಿದಂತಹ ನೆಲ ಇದೆ, ಮಾನ್ಯಖೇಟದಲ್ಲಿ ನೀವು ಸ್ವಚ್ಛತೆ ಮಾಡಬೇಕು. ಬರೇ ಸೇಡಂ ತಾಲೂಕಿಗೆ ಮಾನ್ಯಖೇಟ ಅಲ್ಲ, ಸಮಸ್ತ ಕನ್ನಡಿಗರಿಗೆ ಸ್ವಾಭಿಮಾನ ಮೂಡಿಸಿದಂತ ಏಕೈಕ ಊರು ನಮ್ಮೂರು ಮಾನ್ಯಖೇಟ. ಅವರಿಗೆ ಇವತ್ತು ಲೈವ್ ಮುಖಾಂತರ ಹೇಳ್ತಾನೆ, ಸಂದೇಶ ಕೊಳ್ಳಗತ್ತೆ, ನೀವು ಬರಬೇಕು ಮಳಖೇಡಕ್ಕೆ. ಸುಮ್ ಬಂದ್ರೇನೋ ಬಾರಿಗೆ ಹಿಡಿದ್ರೇನೋ ಮುಗೀತು NSS ಅಲ್ಲ. NSS ಅಂದ್ರೆ ಇಂಥ ಅಳಿವಿನ ಅಂಚಿನಲ್ಲಿರುವಂತ ಶಿಲ್ಪಗಳನ್ನ, ಸ್ಮಾರಕಗಳನ್ನ, ವೀರಗಲ್ಲುಗಳನ್ನ, ಇವೆಲ್ಲವನ್ನ ಕೋಟೆ ಕೊತ್ತಲಗಳನ್ನ ಉಳಿಸುವಂತ ಹೊಣೆಗಾರಿಕೆ NSS ಜವಾಬ್ದಾರಿ ಇದೆ. ಸಾಮಾಜಿಕ ಪ್ರಜ್ಞೆಯನ್ನ ಮೂಡಿಸುವಂಥದ್ದು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮಾತನ್ನ ಹೇಳ್ತಾರೆ, ಯಾರು ಇತಿಹಾಸವನ್ನ ಮರಿತಾರೆ, ಯಾರು ಇತಿಹಾಸವನ್ನ ತಿಳಿದುಕೊಳ್ಳುವುದಿಲ್ಲವೋ ಅವರು ಇತಿಹಾಸದಲ್ಲಿ ಬರುವುದಿಲ್ಲ, ಇತಿಹಾಸ ನಿರ್ಮಾಣ ಮಾಡಕ್ಕೆ ಸಾಧ್ಯ ಇಲ್ಲ. ಯಾರು ಈ ನೆಲದ ಸಂಸ್ಕೃತಿ, ಈ ಮನೆತನ, ಇವೆಲ್ಲ ಕುಟುಂಬಗಳು, ಇಡೀ ಭಾರತದ ವ್ಯವಸ್ಥೆಯನ್ನ, ಪ್ರಾಚೀನ ವ್ಯವಸ್ಥೆಯನ್ನ ತಿಳ್ಕೊಂಡು ಅಲ್ಲಿರುವಂಥ ತಪ್ಪುಗಳನ್ನ ಸರಿಪಡಿಸಿಕೊಂಡು ನಮ್ಮ ಭವಿಷ್ಯತ್ತನ್ನು ರೂಪಿಸಿಕೊಳ್ಬೇಕು. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು, ನಿಮ್ಮ ನೆಲದ ಸಂಸ್ಕೃತಿಯನ್ನ ರೂಢಿಸಿಕೊಳ್ಳಿ, ಅಲ್ಲಿ ಆದಂಥ ತಪ್ಪುಗಳನ್ನ ಪರಿವರ್ತನೆ ಮಾಡ್ಕೊಂಡು ಅದು ಸುಧಾರಣೆ ಮಾಡ್ಕೊಂಡು ನಿಮ್ಮ ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಬೇಕು ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು. ನಾವು ಇವತ್ತು ಸ್ಮಾರಕಗಳನ್ನು ಉಳಿಸುವಂತ ಕೆಲಸವನ್ನ ಮಾಡಿದ್ದೇವೆ. ಸ್ಮಾರಕಗಳಂದ್ರೆ ಏನು? ನನ್ನ ಪೂರ್ವಜರು, ನಮ್ಮ ಪೂರ್ವಜರು 1000 ವರ್ಷಗಳ ಹಿಂದೆ ತಾತ ತಾತ ಮುತ್ತಾತರು ಏನಿದ್ರು, ಅವ್ರೇನಿಲ್ಲಿ ಮನೆಗಳು ಕಟ್ಟಿದ್ರು, ಅರಮನೆಗಳು ಕಟ್ಟಿದ್ರು, ಕೋಟೆಗಳು ಕಟ್ಟಿದ್ರು, ಯುದ್ಧ ಮಾಡಿದ್ರು, ಜಯಿಸಿದ್ರು, ಈ ನಾಡನ್ನ ಬೆಳಗಿದ್ರು, ಕಲೆ, ಸಾಹಿತ್ಯ, ಸಂಸ್ಕೃತಿಯನ್ನ ಬೆಳೆಸಿದ್ರು. ಜಗತ್ತಿಗೆ ನಾವೆಲ್ಲ ಹೇಗೆ ಬದುಕಬೇಕನ್ನುವಂತ ಕಲಿಸಿಕೊಟ್ಟಂಥವ್ರು ಕನ್ನಡಿಗರು. ಅದು ಮಾನ್ಯಖೇಟದ ಕನ್ನಡಿಗರು. ಬಹಳ ಅಭಿಮಾನದಿಂದ ನಿಮ್ಮಲ್ಲಿ ಇರಬೇಕು. ನಾವು ಜಗತ್ತಿಗೆ ಬೆಳಕು ಕೊಟ್ಟಂಥವ್ರು. ನಾವು ಸುಂಬರಿ ಬಿಸಿಲತ್ತಲ್ಗತ್ತ ಅಂತೇಳಿ ಗುಡ್ಯಾಗ ಬರ್ಲಿಕ್ಕೆ ತಯಾರಿಲ್ಲ ನೀವು. ಮತ್ತೇನೇನೋ ಕಾರಣದಿಂದ ಹೇಳ್ತೀರಿ, ಹೊರಗಡೆ ನಿಂದಿರ್ತೀರಿ, ಶ್ರಮದಾನಕ್ಕೂ ಮೈಗಳತನ ಮಾಡ್ತೀರಿ. ನೀವು ದೇಶಾಭಿಮಾನ ಎಲ್ಲಿದೆ ಅಂದರೆ, ರಾಷ್ಟ್ರಾಭಿಮಾನ ಎಲ್ಲಿದೆ ಅಂದರೆ, ನಿಮ್ಮ ಸುತ್ತಮುತ್ತಲಿನ ಪರಿಸರವನ್ನ ಸ್ವಚ್ಛ ಮಾಡ್ಕೊಳ್ಬೇಕು. ಪ್ಲಾಸ್ಟಿಕ್, ಗುಟ್ಕಾ ಚೀಟಿ ಎಲ್ಲಿ ಅಂದ್ರಲ್ಲಿ ಒಕ್ಕಟ್ಯಾರ.
ಕೋಟೆ ನಮ್ಮೆಲ್ಲರ ಸ್ವಾಭಿಮಾನದ ಸಂಕೇತ. ನಮ್ಮ ಪೂರ್ವಜರು ನಮಗಾಗಿ ಬಿಟ್ಟುಕೊಟ್ಟಂತ ದೂರದ ಬೇಲೂರು ಹಳೆಬೀಡಿಗಿಂತಲೂ ನನ್ನೂರು ಕೋಟೆ, ನನ್ನೂರಿನ ಚೆನ್ನಕೇಶವ ದೇವಾಲಯ, ನನ್ನೂರಿನ ಮೇದಕ ದೇವಾಲಯ, ನನ್ನ ತಾಲೂಕಿನ ಪಂಚಲಿಂಗೇಶ್ವರ ಗುಡಿ, ನನ್ನ ತಾಲೂಕಿನ ಮಾನ್ಯಖೇಟದ ಪರಿಸರವನ್ನ ನಾವು ನೋಡ್ಬೇಕಲ್ಲ. ನಾವು ಸುಮ್ಮನೆ ಹೋಗ್ತೀವಿ, ದೂರ ಹೋಗ್ತೀವಿ, ರೊಕ್ಕ ಖರ್ಚು ಮಾಡ್ಕೊಂಡು ಹೋಗ್ತೀವಿ. ಇದು ಹಂಪೆಗಿಂತಲೂ ಕಡಿಮೆ ಇಲ್ಲ, ಬೇಲೂರು ಹಳೆಬೀಡುಗಿಂತಲೂ ಕಡಿಮೆ ಇಲ್ಲ ನನ್ನೂರು. ಯಾಕಂದ್ರೆ ನಾವು ಕನ್ನಡ ಸಾಹಿತ್ಯಕ್ಕೆ ಮುನ್ನುಡಿಯನ್ನ ಬರೆದಂಥವ್ರು, ಶ್ರೀಕಾರ ಹಾಕಿದಂಥವರು. ಕನ್ನಡದ ಮೊಟ್ಟ ಮೊದಲ ಪುಸ್ತಕ ಕವಿರಾಜ ಮಾರ್ಗ ಶ್ರೀ ವಿಜಯರು ಇದೇ ಕಾಗಿಣ ನದಿಯನ್ನ ನೀರನ್ನ ಕುಡಿದು ಪ್ರಫುಲ್ಲವಾದಂಥ ಒಂದು ಸಾಹಿತ್ಯವನ್ನ, ಅದು ಎಷ್ಟು ಶಕ್ತಿ ಭರಿತವಾದ ಕಾಗಿಣ ನದಿ. ನೀವು ನೀರು ಕುಡಿತಿರವ, ನೀವು ನೀರು ಕುಡಿತಿರವ, ನಿಮ್ಗೆ ಯಾವ ಕವನ ಬರ್ತಾವ, ನಿಮಗೆ ಯಾವ ಕವನ ಬರ್ತಾವ? ಅವಳು ಸಿಕ್ಕಳು ನೋಡಿ ನಕ್ಕಳು, ನಮಗೆ ಇಬ್ಬರು ಮಕ್ಕಳು. ಇದು ಕಾವ್ಯ ಅಲ್ಲ. ನಮ್ಮ ಕವಿ ಹೇಳ್ದ, ನೀವು ಕುಡಿಯುವಂತ ನೀರೇ ಯಾವ ಊರಾಗೆ ತಿರ್ಲಕ್ ಅದು ಕೆಳಗಿಂದ ಬರ್ತದೆ ಕಾಗಿಣ ನದಿ. ಅದೇ ನೀರು ಕುಡಿದಂತ ಶ್ರೀ ವಿಜಯರು ಇದೇ ನದಿಯ ದಂಡೆಯ ಮೇಲೆ ಕುಳಿತು ಕಾವ್ಯವನ್ನು ಬರೆದಿರೋದು. ಇವತ್ತು ಬೆಂಗಳೂರು, ಮೈಸೂರು ಇಡೀ ಕನ್ನಡಿಗರು ಹೇಳ್ತಾರೆ. ಅಲ್ಲಿ ಸಮ್ಮೇಳನ ಇರ್ಬೋದು, ಎಲ್ಲ ಕಡೆ ಹೇಳ್ತಾರೆ. ಏನ್ ಹೇಳ್ತಾರೆ? ಕೊರಿತೋದದಂ ಕಾವ್ಯ ಪ್ರಯೋಗ ಪರಿಣಿತ ಮತಿಗಳು ಕಾವೇರಿಂದ ಮಹಾ ಗೋದಾವರಿವರೆಗೆ ಪಸರಿಸಿದ ನಾಡು ಯಾವುದು? ಕನ್ನಡ ನಾಡು. ಅದು ಹೇಳಿದವರು ಯಾರು? ಶ್ರೀ ವಿಜಯ. ಈ ನೆಲದ ವ್ಯಕ್ತಿ. ಅಂಥ ಕಾವ್ಯ. ಸೊಗಟರ್ಕಳ್, ಅಭಿಮಾನಿಗಳು, ಗಭೀರ ಚಿತ್ತರ್, ಸ್ವಾಭಿಮಾನಿಗಳು. ಎಲ್ಲಿ ಹೇಳ್ತಾನೆ? ಕವಿರಾಜ ಮಾರ್ಗದಾಗ ಹೇಳ್ತಾನೆ. ನಾವು ಕನ್ನಡಿಗರು, ನಾವು ಸುಮ್ಮನೆ ಅಲ್ಲ ನೋಡ, ನಾವು ಸುಮ್ಮನೆ ಅಲ್ಲ, ನನಗೆ ಕೆಣಕ್ ಬಡ, ನನ್ನ ತಂಟೆಗೆ ಬಂದ್ರೆ ನೀನು ಹುಟ್ಟಡಗಿಸ್ತೀನಂತ. ಯಾರಂತಾರೆ? ನಾವೇ ಅಂತೀವಲ್ಲ. ಇದು ಎಲ್ಲಿಂದ ಬಂದಿತ್ತು? ಶ್ರೀ ವಿಜಯ. ಅದ್ರೊಳಗರ ಒಂದು ಸಲ ಮಳಖೇಡದ ಮೇಲೆ ಗುಜರಾತದವ್ರು ದಾಳಿ ಮಾಡಿದ್ರು. ನಮ್ಮ ಮಳಖೇಡದ ಮೇಲೆ ಗುಜರಾತ್ದವ್ರು ದಾಳಿ, ಸುಮ್ಮನೆ ಬಿಡ್ತೇವ ನಾವ? ನಮ್ಮ ಮೇಲೆ ದಾಳಿ ಮಾಡಿದ್ರೆ ನಾವು ಸುಮ್ಮನೆ ಬಿಡ್ತೇವೆ? ನೀವೆಲ್ಲ ಸೂರರು, ಧೀರರ ಮಕ್ಕಳು ನೀವೆಲ್ಲ. ಗುಜರಾತ್, ರಾಜಸ್ಥಾನದವ್ರು ನಮ್ಮ ಮೇಲೆ ದಾಳಿ ಮಾಡಿದ್ರು. ಇಲ್ಲಿನ ಮೂರನೇ ಗೋವಿಂದ.